ಕುಂಜತ್ತೂರು ಹಾಗೂ ಹೊಸಂಗಡಿ ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ವಾಚನ ದಿನ ಆಚರಣೆ. ರಾಷ್ಟ್ರೀಯ ವಾಚನ ದಿನವನ್ನು ಗುರುವಾರದಂದು ಕುಂಜತ್ತೂರು ಹಾಗೂ ಹೊಸಂಗಡಿ ಪೀಸ್ ಕ್ರಿಯೇಟಿವ್ ಶಾಲೆಗಳಲ್ಲಿ ಹರ್ಷೋದ್ಗಾರದಿಂದ ಆಚರಿಸಲಾಯಿತು. ಪಾಠಶಾಲೆಗಳ ವಾಚನ ಸಂಸ್ಕೃತಿಯನ್ನು ಉತ್ತೇಜಿಸಲು ಹಾಗೂ ವಿದ್ಯಾರ್ಥಿಗಳಲ್ಲಿ ಓದುವ ಅಭಿರುಚಿಯನ್ನು ಬೆಳೆಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಆರಂಭದಲ್ಲಿ ಹಿಫ್ಜ್ ತರಗತಿ ವಿದ್ಯಾರ್ಥಿ ಶಬಲ್ ಕುರಾನ್ ಪಾರಾಯಣ ನಡೆಸಿದರು.
إننا آمنا فاغفر لنا ذنوبنا فاغفر لنا ذنوبنا وقنا عذاب النار. الصابرين والصادقين والقانتين والمؤمنين.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಲಾ ಪ್ರಾಂಶುಪಾಲ ಅಬ್ದುಲ್ ಖಾದರ್ ನಿರ್ವಹಿಸಿದರು. ಬಳಿಕ ರಾಷ್ಟ್ರೀಯ ವಾಚನ ದಿನದ ಮಹತ್ವವನ್ನು ವಿವರಿಸಿ ಮಾತನಾಡಿದ ಅವರು, ಓದು ವ್ಯಕ್ತಿತ್ವ ವಿಕಾಸಕ್ಕೆ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳಿಗೆ ವಿವರಿಸಿದರು.
Day is Reading Day. This is a National Reading Day. The person who was responsible for this, or the person who worked behind this, that was P N Panicker. He was the renowned education, educationist. He worked hard in the field of literacy as well as library. His intention was to give proper guidance for all the citizens, for the people, to gain maximum knowledge. Literacy is important to manage the life very easily.
ಬಳಿಕ ವಿದ್ಯಾರ್ಥಿನಿ ಜಹಾ ಅಶ್ರಫ್ ಮಾತನಾಡಿ, ಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳುವ ಬಗ್ಗೆ ವಿವರಣೆ ನೀಡಿ ಈ ಬಗ್ಗೆ ಒಂದು ಪತ್ರಿಕಾ ವರದಿಯನ್ನು ಓದಿ ಕೇಳಿಸಿದರು.
First human landing on the moon by two thousand thirty. The Indian Space Research Organization ISRO has officially announced its upcoming mission, Chandrayaan four, which aims to land Indian astronauts on the moon by the year two thousand thirty. This marks historic step in India's space journey, making it one of the few nations planning human mission to the lunar surface. The mission will involve advanced spacecraft, astronaut training, and internal partnerships. Scientists believe this mission opened the door to the future moon bases and even the space exploration. Thank you.
ಭಾಗದಲ್ಲಿ ಹಿರಿಯ ವಿದ್ಯಾರ್ಥಿಗಳು ಖ್ಯಾತ ಲೇಖಕರಾದ ಮಾಲಗತ್ತಾಯ, ರವೀಂದ್ರನಾಥ ಟಾಗೋರ್.
ಎಸ್ ಎಲ್ ಭೈರಪ್ಪ ಹಾಗೂ ಅಂಕಿತಾ ಜೈನ್ ಅವರ ಕೃತಿಗಳಿಂದ ಆಯ್ದ ಭಾಗಗಳನ್ನು ಓದಿದರು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ವಿಭಿನ್ನ ಗುಂಪುಗಳಲ್ಲಿ ಭಾಗವಹಿಸಿ ತಮ್ಮ ಓದುವ ಶೈಲಿಯನ್ನು ಪ್ರದರ್ಶಿಸಿದರು. ಹಲವು ವಿದ್ಯಾರ್ಥಿಗಳು ಪುಸ್ತಕ ವಿಮರ್ಶೆಗಳನ್ನು ಮಂಡಿಸಿದರು. ಹಲವರು ಸ್ವಂತವಾಗಿ ಓದಿದ ಪುಸ್ತಕಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದವು ಈ ದಿನವನ್ನು ಯಶಸ್ವಿಯಾಗಿ ನೆರವೇರಿಸಲು ಸಾಕಷ್ಟು ಸಹಕಾರ ನೀಡಿದರು. ಶಿಕ್ಷಕಿಯರಾದ ಆಶಿಬಾ ಹಾಗೂ ಅನೂದ್ ಕಾರ್ಯಕ್ರಮಕ್ಕೆ ನೇತೃತ್ವ ನೀಡಿದರು. ಈ ಸಂದರ್ಭ ಶಾಲಾ ಕೋಆರ್ಡಿನೇಟರ್ಸ್ಗಳಾದ ಪರವೀನ್, ಜುನೈದಾ, ಅಧ್ಯಾಪಕರುಗಳಾದ ನಾಸೀರ್, ಬಿಲಾಲ್, ಶಮೀರ್, ಉಸ್ಮಾನ್ ಮೊದಲಾದವರು ಉಪಸ್ಥಿತರಿದ್ದರು.